ಅಖಂಡ ಚೇತನದ ಕುಣಿತ ಬರೋದು ಯಾವಾಗ? ಮನಸ್ಸು ತಯಾರಾಗಬೇಕು ಅದಕ್ಕೆ ಅಂತ ಹೇಳ್ತೀವಿ. ಆ ಮನಸ್ಸು ತಯಾರಾಗಬೇಕಾದ್ರೆ ಹೇಗಾಗಬೇಕು? ಇದು ಭಾಗವತದಲ್ಲಿ ಕೃಷ್ಣ ಬಹಳ ಚಂದ ಹೇಳ್ತಾನೆ. ತನ್ನ ಅವತಾರ ಸಮಾಪ್ತಿ ಕಾಲದಲ್ಲಿ ಇನ್ನು ಮುಗೀತು, ಕುರುಕ್ಷೇತ್ರ ಯುದ್ಧ ಆಯಿತು, ಇನ್ನು ಕರ್ಕೊಂಡು ಹೋಗಿ ಯಾದವರದೊಂದು ಮುಗಿಸ್ಬಿಡ್ಬೇಕಲ್ಲ, ಎಲ್ಲರದ್ದು ಅಹಂಕಾರಿಗಳಾಗಿದ್ದಾರೆ ಅಂತ ಗೊತ್ತಾಯಿತು. ಆ ಹೊತ್ತಿಗೆ ಉದ್ಧವನು ಕರೆದು ಹೇಳ್ತಾನೆ, ನೋಡು ಇನ್ನು ಬಹಳ ಜನ ಉಳಿಯಲ್ಲ, ಕೆಲವು ಜನ ಹಿರಿಯರಿದ್ದಾರೆ, ಅವ್ರು ಕರ್ಕೊಂಡು ಹೋಗ್ತಾರೆ. ಅರ್ಜುನಿಗೆ ಹೇಳಿದ್ದೀನಿ ಕರ್ಕೊಂಡು ಹೋಗೋದಕ್ಕೆ, ನೀನು ಬದ್ರಿಕಾಶ್ರಮಕ್ಕೆ ಹೋಗ್ಬಿಡು ಅಂತ ಹೇಳ್ತಾನೆ. ಇನ್ನು ನಾನು ಅವತಾರ ಮುಗಿಸ್ತೀನಿ, ಬದ್ರಿಕಾಶ್ರಮಕ್ಕೆ ಹೋಗು ಅಂತ. ಅವನು ಅತ್ಯಂತ ಆತ್ಮ ಸ್ನೇಹಿತ ಅವನು. ಕೃಷ್ಣ, ನೀನು ನನ್ನ ಗುರುವಾಗಿದ್ದೆ, ಸ್ನೇಹಿತನಾಗಿದ್ದೆ, ಎಲ್ಲ ಆಗಿದ್ದೆ, ನೀನು ಹೋದ ನನಗೆ ಯಾರು ಗುರು, ನನಗೆ ಯಾರು ಮಾರ್ಗದರ್ಶನ ಮಾಡ್ತಾರೆ ಅಂತ. ಆ ಕೃಷ್ಣ ಹೇಳ್ತಾನೆ, ನೀನು ಯಾರೂ ಮಾಡಬೇಕಾಗಿಲ್ಲ, ನಿನ್ನ ಮನಸ್ಸೇ ನಿನ್ನ ಗುರು, ನೀನು ಯಾವ ಗುರುನೂ ಬೇಕಾಗಿಲ್ಲ. ಹೇಳ್ತೀವಲ್ಲ, ಮನ ಏವ ಮನುಷ್ಯಾಣಂ ಕಾರಣಂ ಬಂಧ ಮೋಕ್ಷಯೋಹೋ. ಬಂಧನಕ್ಕೂ ಮೋಕ್ಷಕ್ಕೂ ಒಂದೇ ಒಂದು ಮನಸ್ಸು, ಅದು ಕೀಲಿ ಇದ್ದ ಹಾಗೆ. ನಾನು ಹಿಂದ್ಕೊಂದ್ಸಲ ಹೇಳಿದ್ದೆ, ಕೀಲಿ ಹಾಕಬೇಕಾದ್ರೆ ಒಂದೇ ಕೀಲಿಕಾಯಿ ಇರುತ್ತೆ, ಹಾಕೋದಕ್ಕೊಂದು ತೆಗೆಯೋದಕ್ಕೊಂದು ಬೇರೆ ಕೀಲಿಕಾಯಿ ಎಲ್ಲೂ ಇಟ್ಟಿಲ್ಲ, ಒಂದೇ ಕೀಲಿಕಾಯಿ. ಈ ಕಡೆ ತಿರುಗಿಸಿದ್ರೆ ಕೀಲಿ ಹಾಕುತ್ತೆ, ಈ ಕಡೆ ತಿರುಗಿಸಿದ್ರೆ ತಿರುಗುತ್ತೆ, ಒಂದೇ ಕೀಲಿಕಾಯಿ ಅದು. ನಮ್ಗೆ ಯಾವ್ದು ಬೇಕೋ ಅದು ಮಾಡ್ಕೋಬಹುದು. ಈ ಕಡೆ ತಿರುಗಿಸಿದ್ರೆ ಬಂದಾಗತ್ತೆ, ಈ ಕಡೆ ತಿರುಗಿಸಿದ್ರೆ ತೆಗೆಯುತ್ತೆ. ಅದಕ್ಕೆ ಹೇಳ್ತಾರೆ, ಮನ ಏವ ಮನುಷ್ಯಾಣಂ ಕಾರಣಂ ಬಂಧ ಮೋಕ್ಷಯೋ. ನಿಮ್ಮ ಬಂಧನಕ್ಕೂ ಮನಸ್ಸೇ, ಈ ಕಡೆ ತಿರುಗಿಸಿದ್ರೆ ಮನಸ್ಸು ತಿರುಗಿಸಿದ್ರೆ ಬಂಧ ಆಗತ್ತೆ, ಈ ಕಡೆ ಮನಸ್ಸು ತಿರುಗಿಸಿದ್ರೆ ಅದು ಮುಕ್ತ ಆಗ್ತದೆ ಅಂತ. ಅದಕ್ಕೆ ಹೇಳ್ತಾನೆ, ನೀನು ಚಿಂತೆ ಮಾಡಬೇಡ, ಮನಸ್ಸನ್ನು ರೆಡಿ ಮಾಡ್ಕೋ ಅಂತ ಹೇಳಿದಾಗ ಇನ್ನೂ ಖಾತ್ರಿ ಆಗಿರಲ್ಲ ಉದ್ಧವನಿಗೆ. ಆಗ ಕೃಷ್ಣ ಒಂದು ಕಥೆ ಹೇಳ್ತಾನೆ ಅವನಿಗೆ. ನಮ್ಮ ಯದುಕುಲದ ಮೂಲ ಪುರುಷ ಇದ್ನಲ್ಲ ಯದು ಮಹಾರಾಜ, ಅವನ ಬಗ್ಗೆ ಕೃಷ್ಣ ಹೇಳ್ತಾನೆ. ಭಾಗವತಲ್ಲಿ ತುಂಬಾ ಚೆನ್ನಾಗಿ ಬರುವಂತ ಕಥೆ ಇದು. ಯದು ಮಹಾರಾಜ ಒಂದು ಸಲ ಹೋಗ್ತಿರ್ಬೇಕಾದ್ರೆ ಒಬ್ಬ ತರುಣ ಸನ್ಯಾಸಿಯನ್ನು ಕಂಡಂತೆ. ಇದು ನನಗಂತೂ ತುಂಬಾ ಮೆಚ್ಚುಗೆ ಆದಂಥದ್ದು. ಆದ್ರೆ ಇದೊಂದು ಒಂದು 5-6 ಪಾಯಿಂಟ್ ಇದೆಯಲ್ಲ, ಯಾವಾಗಲೂ ಮನಸ್ಸನ್ನು ಹಿಡ್ಕೊಂಡ್ಬಿಡುತ್ತೆ. ಒಬ್ಬ ತರುಣ ಸನ್ಯಾಸಿಯನ್ನು ಕಂಡ. ಆ ಸನ್ಯಾಸಿ ಕಾವಿ ಹಾಕೊಂಡಿದ್ದಾನೆ, ಅದು ತುಂಬಾ ಗಂಭೀರನಾಗಿಲ್ಲ, ಸಂತೋಷವಾಗಿದ್ದಾನೆ, ನಗನಗ್ತಾ ಇದ್ದಾನೆ. ಎಲ್ಲರೂ ಅವನ ಹತ್ರ ಮಾತಾಡಿಸ್ಬೇಕು ಅಂತಾರೆ, ಎಲ್ಲರನ್ನೂ ಮಾತಾಡಿಸ್ತಾನೆ, ಅವ್ರವ್ರ ಮನೆಗೆ ಹೋಗ್ತಾನೆ. ಯದು ಮಹಾರಾಜ ಅಂತ, ವಿಚಿತ್ರ ಸನ್ಯಾಸಿ ಅಲ್ಲ ನೀನು, ಕಾಡಿನಲ್ಲಿರೋದು ಬಿಟ್ಟು ಊರಲ್ಲಿದ್ದೀಯಲ್ಲ ಅಂತ. ಅವನು ಹೇಳಿದ, ಕಾಡಿನಲ್ಲಿ ಏನ್ ಕೆಲಸ ನನಗೆ ಅಂದ ಅವನು. ಕಾಡಿನಲ್ಲಿ ಏನೂ ಕೆಲಸ ಇಲ್ಲ, ಇರೋದೆಲ್ಲ ಊರಲ್ಲೇ. ಜನರ ಮನಸ್ಸಿಗೆ ಎಷ್ಟೊಂದು ನೋವಿದೆ, ತೊಂದರೆ ಇದೆ, ಕಷ್ಟ ಇದೆ, ಅವ್ರವ್ರ ಮನೆಗೆ ಹೋಗಿ ಅವ್ರ ಮನಸ್ಸಿಗೆ ಆದ ಗಾಯಕ್ಕೆ ಮುಲಾಮ್ ಹಚ್ತೇನೆ, ಅದೇ ನನ್ನ ಸನ್ಯಾಸದ ಕೆಲಸ. ಅವ್ರ ಮುಖದಲ್ಲಿ ನಗೆ ಬಂದ್ರೆ ಸಾಕು, ನನ್ನ ಜೀವನ ಸಾರ್ಥಕ ಆಯಿತು ಅಂತ ಹೀಗೆ ಕಳೆದಿದ್ದೇನೆ ಅಂದಂತೆ. ನೋಡ್ದ ಯದು ಮಹಾರಾಜ, ಇಷ್ಟು ನಗ್ತಾ ಇದ್ದೆ, ಸಂತೋಷವಾಗಿದ್ದೀಯಲ್ಲಪ್ಪ, ನೀನು ಆನಂದಕ್ಕೆ ಏನು ಕಾರಣ ಇದು? ನಾನು ಚಕ್ರವರ್ತಿ ಆದರೂ ಯಾವಾಗಲೂ ಒಂದು ನಿಮಿಷದ ಆನಂದ ಬರ್ತದೆ, ನಾನು ಬರೋದಿಲ್ಲ ಅಂತ ಹೇಳೋದಿಲ್ಲ. ಆದ್ರೆ ಇಷ್ಟು ಸದಾ ಆನಂದವಾಗಿ ಬರೋದು, ನಿನಗೆ ರಾಜನಾಗಿಲ್ಲ, ನೀನು ಸನ್ಯಾಸಿ ಆಗಿದ್ಯಾ, ಏನೂ ಅವಕಾಶಗಳಿಲ್ಲ, ಅದು ಹೆಂಗ್ ಬರುತ್ತೆ ನಿನಗೆ ಅಂತ. ಯಾರು ಕಲಿಸಿದ್ರು, ನಿನಗೆ ಯಾರು ಗುರುಗಳು ಅಂತ ಯದು ಮಹಾರಾಜ ಕೇಳಿದ್ನಂತೆ. ಅದಕ್ಕೆ ಅವನ ಉತ್ತರ ಎಷ್ಟು ಚೆನ್ನಾಗಿದೆ ಸ್ನೇಹಿತರೆ, ಅದು ಮರೆಯೋದೇ ಸಾಧ್ಯ ಇಲ್ಲ. ಅವನು ಹೇಳ್ತಾನೆ, ಒಬ್ಬ ಗುರು ಆದರೆ ಹೇಳಬಹುದಪ್ಪ ನಾನು ಇಂಥವನು ಗುರು ಅಂತ ಹೇಳಿ. ನನ್ನ ಜೀವನದಲ್ಲಿ ಏನೇನು ಕಂಡಿದ್ದೇನೋ ಅವರೆಲ್ಲರೂ ಗುರುವಾಗಿದ್ದಾರೆ. ನನ್ನ ಸನ್ಯಾಸತ್ವಕ್ಕೆ ಒಂದು ಮೆರಗನ್ನು ತಂದಿದ್ದಾರೆ. ಯಾರ್ಯಾರು ಗುರುಗಳು ಅಂತ ಹೇಳ್ತಾನೆ. ಮೊಟ್ಟ ಮೊದಲಿಗೆ ನಾನು ಕಲಿತಿದ್ದು ಭೂಮಿಯಿಂದ, ನೆಲದಿಂದ ಕಲ್ತಿದ್ದೇನೆ. ಏನು ಕಲಿತೆ? ಸಹನೆಯನ್ನು ಕಲಿತೆ. ಶತಶತಮಾನಗಳಿಂದ, ಲಕ್ಷಾಂತರ ವರ್ಷಗಳಿಂದ ಭೂಮಿ ಇದೆ. ಎಷ್ಟು ಜನ ತುಳಿದಿದ್ದಾರೋ, ಎಷ್ಟು ಜನ ಅಗದಿದ್ದಾರೋ, ಬೆಂಕಿ ಹಾಕ್ತಾರೆ, ಅಗೀತಾರೆ, ಕುಟ್ಟುತ್ತಾರೆ, ಅದನ್ನ ಮಾಡ್ತಾರೆ, ಏನೇನೋ ಮಾಡ್ತಾರೆ, ಬೆಳೆ ಬೆಳೀತಾರೆ, ಕತ್ತರಿಸ್ತಾರೆ. ಎಷ್ಟು ಹಿಂಸೆ ಕೊಟ್ಟರು ಕೂಡ ಕ್ಷಮೆಯ ಧರಿತ್ರಿ. ಎಷ್ಟು ಕ್ಷಮೆ, ಎಷ್ಟು ಸಹನೆ ಆಕೆಗೆ. ಅದನ್ನ ನೋಡ್ಬಿಟ್ಟು ಸಹನೆ ನನ್ನ ಸನ್ಯಾಸತ್ವದ ಮೊದಲನೇ ಗುಣ ಅಂತ ನಾನು ಕಲ್ಕೊಂಡೆ, ಭೂಮಿಯಿಂದ ಕಲ್ತದ್ದು. ಎರಡನೇದು ಗಾಳಿಯಿಂದ ವಿಶೇಷವಾಗಿ ಕಲ್ಕೊಂಡಿದ್ದೇನೆ ನಾನು. ನೋಡಿ, ನಾವು ಹೋಗ್ತಿರ್ಬೇಕಾದ್ರೆ ಎಲ್ಲೋ ಒಳ್ಳೆ ವಾಸನೆ ಬರುತ್ತೆ. ಓ, ಬೇಕರಿ ಇರ್ಬೇಕೆಲ್ಲೋ ಇಲ್ಲೊಂದು ಕಡೆಗೆ, ಬೇಕರಿ ಇದೆ ಅಂತ ಗೊತ್ತಿಲ್ಲ, ಮೂಗು ಹಿಡಿತದೆ, ಕಣ್ಣು ಹಿಡಿತದೆ. ಅಥವಾ ನೀವೆಲ್ಲೋ ಒಂದು ಹೈವೇದಾಗ ಹೋಗ್ತಿರ್ಬೇಕಾದ್ರೆ ಕೆಟ್ಟ ವಾಸನೆ ಬರುತ್ತೆ, ಶುಗರ್ ಫ್ಯಾಕ್ಟ್ರಿ ಬಂತು, ಶುಗರ್ ಪ್ರಾಡಕ್ಟ್ ಏನೋ ಚಂದ, ಫ್ಯಾಕ್ಟ್ರಿ ಹತ್ರ ಹೋಗೋದು ಕಷ್ಟ, ಮೊಲಾಸಿಸ್ ವಾಸನೆ ಬಂದ ತಕ್ಷಣ ಗೊತ್ತಾಗುತ್ತೆ ಕೆಟ್ಟ ವಾಸನೆ ಅಂತ. ಅದಕ್ಕೇನು ಬಹಳ ಕಷ್ಟಪಡ್ಬೇಕಾಗಿಲ್ಲ ಬೆಂಗಳೂರಲ್ಲಿ, ಒಳ್ಳೆ ವಾಸನೆ ಕೆಟ್ಟ ವಾಸನೆ ಕಷ್ಟಪಡ್ಬೇಕಾಗಿಲ್ಲ. ಹೋಗ್ತಿರ್ಬೇಕಾದ್ರೆ ನೋಡಿ, ಆ ಗಾಳಿ ತಗೊಂಡು ಬರ್ತದೆ, ಎಲ್ಲಿಂದೋ ಗಾಳಿ ತಗೊಂಡ್ಬರ್ತದೆ. ಒಂದು ಸಲ ಒಳ್ಳೆ ವಾಸನೆ ತಗೊಂಡ್ಬರ್ತದೆ, ಒಂದ್ಸಲ ಕೆಟ್ಟ ವಾಸನೆ ತಗೊಂಡ್ಬರ್ತದೆ, ದುರ್ಗಂಧ ತಗೊಂಡ್ಬರುತ್ತೆ. ಯಾವುದು ಅದರ ಗುಣ ಅಲ್ಲ. ಬಹಳ ಚೆನ್ನಾಗಿದೆ ನೋಡಿ, ಸುಗಂಧ ಆಗಲಿ ದುರ್ಗಂಧ ಆಗಲಿ ಗಾಳಿ ಗುಣ ಅಲ್ಲ, ಅದು ಯಾವುದು ಬರುತ್ತೋ ಅಂತ ತಗೊಂಡ್ಬರುತ್ತೆ, ತನ್ನ ಗುಣ ಯಾವುದೂ ಅಲ್ಲ, ಅದು ಯಾವುದಕ್ಕೂ ಅಂಟ್ಕೋಬಾರ್ದು ಅಂತ ಕಲಿಸಿದ್ದದು. ರಸ್ತೆಯಲ್ಲಿ ಹೋಗ್ತಿರ್ಬೇಕಾದ್ರೆ ಹೂವಿನ ಅಂಗಡಿ ಬಂತು, ಸುಗಂಧ ವಾಸನೆ ಬಂತು, ಮುಂದೆ ಯಾವುದೋ ಬೇರೆ ವಾಸನೆ ಬಂತು. ಅದು ಗಾಳಿ ವಾಸನೆ ಅಲ್ಲ, ಅದು ಯಾವುದೋ ಗಾಳಿ ಜೊತೆಗೆ ಬಂದದ್ದು, ಆದ್ರೆ ಗಾಳಿ ಅದನ್ನ ಅಲ್ಲೇ ಬಿಡ್ತು, ಬೇರೆ ಕಡೆ ಹೋಯ್ತು. ಯಾವುದಕ್ಕೂ ಅಂಟ್ಕೋಬಾರದು ಸನ್ಯಾಸಿ ಆದವನು ಅಂತ ಕಲಿಸಿದ್ದು ನನಗೆ ಆ ಗಾಳಿ. ಮೂರನೇದು ನೀರಿನಿಂದ ತುಂಬಾ ಕಲ್ತಿದ್ದೇನೆ ನಾನು. ಏನು ಕಲಿತೆ ನೀರಿನಿಂದ ಅಂದ್ರೆ, ಅದು ಯಾವಾಗಲೂ ಕೆಳಗಡೆ ಹರಿತದೆ, ಕೆಳಗಡೆಯಿಂದ ಮೇಲಕ್ಕೆ ಹೋಗೋದಿಲ್ಲ, ಮೇಲಿಂದ ಕೆಳಕ್ಕೆ ಬರ್ತದೆ. ಅರ್ಥ ನನಗಿಷ್ಟೇನೆ, ಸನ್ಯಾಸಿ ಆದವನು ಎತ್ತರದ ಕಟ್ಟೆ ಮೇಲೆ ಕೂತ್ಕೋಬಾರದು, ಕೆಳಗಿಳಿದು ಬಂದು ದರಿದ್ರ ಹತ್ರ ಕೂತ್ಕೋಬೇಕು, ಮೇಲಿಂದ ಕೆಳಗೆ ಬರಬೇಕು ಅಂತ ಕಲಿಸಿದ್ದು. ಇನ್ನೊಂದು ಬಹಳ ಒಳ್ಳೆ ಗುಣ ನನಗೆ ನೀರು ಕಲಿಸಿದ್ದು ಅಂದ್ರೆ ಹೊಂದಿಕೊಳ್ಳುವಂಥ ಕಲೆ. ಯಾವ ಪಾತ್ರೆ ಕೊಡ್ತೀರೋ ಆ ಪಾತ್ರೆ ಆಕಾರಕ್ಕೆ ಹೊಂದ್ಕೊಳ್ಳುತ್ತೆ, ತಂದೆ ಆಕಾರ ಅಂತ ಇಲ್ಲ ಅದಕ್ಕೆ. ಯಾವ ಆಕಾರ ಕೊಟ್ಟರು ಆಕಾರ ಹೊಂದ್ಕೊಳ್ಳುತ್ತೆ. ಅದು ನನಗೆ ಹೊಂದೋಲ್ಲ ಅಂತೇನಿಲ್ಲ ಅಂತೀವಲ್ಲ, ಅವ್ರ ಜೊತೆಗೆ ಆಗ ಬರಲ್ಲ ನನಗೆ ಅಂತೀವಿ, ಯಾಕಂದ್ರೆ ನಾವು ನೀರಾಗ್ಲಿಲ್ಲ. ಅದು ನೀರಾದ್ರೆ ಯಾರ ಜೊತೆಗಾದ್ರೂ ಹೊಂದ್ಕೊಳ್ಳುತ್ತೆ, ಯಾವ ಪಾತ್ರಕ್ಕಾದ್ರೂ ಹೊಂದ್ಕೊಳ್ಳುತ್ತೆ. ಅದನ್ನು ಕಲ್ಕೊಂಡೆ. ಅದು ಅಲ್ಲದೆ ಮನಸ್ಸನ್ನು ಸ್ವಚ್ಛವಾಗಿಡುವಂಥ ಶಕ್ತಿ ನೀರಿಗಿದೆ. ನೀರು ಎಷ್ಟು ಶುದ್ಧವಾಗಿರ್ತದೆ, ಮುಟ್ಟದೆ ಬಿಟ್ಟರೆ ಸಾಕು, ತಾನು ಶುದ್ಧವಾಗಿ ಉಳ್ಕೊಂಡ್ಬಿಡುತ್ತೆ, ಏನೂ ಮಾಡಬೇಕಾಗಿಲ್ಲ. ಆದ್ರಿಂದ ಮನಸ್ಸನ್ನು ಸ್ವಚ್ಛ ಮಾಡ್ಕೊಳ್ಳೋದು ಹೇಗೆ, ಮತ್ತು ಯಾವ ಸಂದರ್ಭಕ್ಕೂ ಹೊಂದ್ಕೊಳ್ಳೋದು ಹೇಗೆ, ಮತ್ತು ಎತ್ತರದಿಂದ ಕೆಳಗೆ ಬಂದು ಸೇವೆ ಮಾಡೋದು ಹೇಗೆ ಅಂತ ಕಲಿಸಿದ್ದು ನೀರು ನನಗೆ. ಬೆಂಕಿಯಿಂದ ತುಂಬಾ ಕಲ್ತಿದ್ದೇನೆ ನಾನು. ಬೆಂಕಿಯೊಳಗೆ ಏನು ಹಾಕಿದ್ರೂ ಸ್ವೀಕರಿಸ್ತದೆ, ಇಲ್ಲ ಅನ್ನೋದೇ ಇಲ್ಲ. ಅದು ಬೆಂಕಿ ಯಾವುದನ್ನು ಸ್ವೀಕರಿಸ್ಕೋತದೆ, ಅರಗಿಸ್ಕೊಳ್ತದೆ. ಮತ್ತು ಮುಖ್ಯ ಅಂದ್ರೆ ತಾನು ಶುದ್ಧವಾಗೇ ಇರ್ತದೆ.
ಬೆಂಕಿ ಉಳಿದ ವಸ್ತುಗಳನ್ನು ಭಸ್ಮ ಮಾಡಿದರೂ ಬೆಂಕಿ ಬೆಂಕಿಯಾಗೇ ಇರ್ತದೆ, ಅದು ತನ್ನ ತಾಪವನ್ನು ಕಮ್ಮಿ ಮಾಡ್ಕೊಳ್ಳೋದಿಲ್ಲ. ಅದಕ್ಕೆ ಹೇಳ್ತಾನೆ, ಅದರಿಂದ ನಾನು ಕಲ್ತದ್ದೇನು ಅಂದ್ರೆ, ಯಾವುದಾದ್ರೂ ವಸ್ತುವನ್ನ, ಯಾವುದಾದ್ರೂ ಚಿಂತನೆಯನ್ನ ಸ್ವೀಕರಿಸುವಂಥ, ಅರಗಿಸಿಕೊಳ್ಳುವಂಥ ಗುಣವನ್ನ ನನಗೆ ಬೆಂಕಿ ಕಲಿಸ್ಕೊಡ್ತು ಅಂತ. ಸೂರ್ಯ ಚಂದ್ರರಿಂದ ಕಲ್ತಿದ್ದೇನೆ ನಾನು. ಅವರಿಂದ ಏನು ಕಲ್ತಿದ್ದೇನೆ? ತಾವು ಸದಾ ಉರಿತಾರೆ, ಸೂರ್ಯ ಉರಿಬೇಕು, ಅದ್ರ ಪ್ರಕಾರ 6,000 tons per second hydrogen ಉರಿತದೆ ಅಂತ ಹೇಳ್ತಾರೆ. ಅಷ್ಟರ ಮಟ್ಟಿಗೆ ಸದಾ ಉರಿದ್ರೂ ಕೂಡ ಮತ್ತೊಬ್ಬರಿಗೆ ಬೆಳಕನ್ನು ಕೊಡುವಂಥದ್ದು. ಇಷ್ಟು ನಿಸ್ವಾರ್ಥ ಮಂದಿ ನಾನು ಎಲ್ಲೂ ನೋಡಲಿಲ್ಲ. ಸೂರ್ಯ ಚಂದ್ರರಾಗೆ ತಾವು ಉರಿದ್ರೂ ಕೂಡ ಮತ್ತೊಬ್ಬರಿಗೆ ಬೆಳಕು ಕೊಡುವಂಥದ್ದು ಇದೆಯಲ್ಲ, ಈ ನಿಸ್ವಾರ್ಥ ಸೇವೆಯನ್ನು ನಾನು ಸೂರ್ಯ ಚಂದ್ರರಿಂದ ಕಲ್ಕೊಂಡೆ. ಸಮುದ್ರದಿಂದ ತುಂಬಾ ಕಲ್ಕೊಂಡಿದ್ದೇನೆ. ತಾವು ಕಲ್ಪನೆ ಮಾಡ್ಕೋಬೇಕು, ದೊಡ್ಡ ನದಿ ಪ್ರವಾಹ ಬಂದಾಗ ನೋಡಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಉತ್ತರ ಭಾರತಕ್ಕೆ ಹೋಗಬೇಕು, ಗಂಗಾ ನದಿ 10-10 ಕಿಲೋಮೀಟರ್ ಪಾತ್ರ ಇದೆ. ನೀವು ಬಿಹಾರದಲ್ಲಿ ಇಳಿದ ತಕ್ಷಣ, ರಾಂಚಿಯಿಂದ ಹೊರಗೆ ಬಂದ ತಕ್ಷಣ ಲಾಲ್ ಬಹದ್ದೂರ್ ಶಾಸ್ತ್ರಿ ಬ್ರಿಡ್ಜ್ ಬರುತ್ತೆ, 10 ಕಿಲೋಮೀಟರ್. ಆ ನದಿ ಬಂದಾಗ ನೋಡ್ಬೇಕು, ಮಳೆಗಾಲದಲ್ಲಿ ಬಂದಾಗ ಏನು ಬ್ರಿಡ್ಜ್ ಮುಟ್ಟೋಕೆ ಬಂದಷ್ಟು ನೀರು ಬಂದಿರುತ್ತೆ. ಅವ್ರು ಹೇಳ್ತಾರೆ ಆಳ ಸುಮಾರೊಂದು 300 ಅಡಿ ಇರಬೇಕು, 200-300 ಅಡಿ. ಕಲ್ಪನೆ ಮಾಡ್ಕೊಳ್ಳಿ, 300 ಅಡಿ ನೀರು 10 ಕಿಲೋಮೀಟರ್ ಅಗಲ, ಒಂದೇ ಸಮ ಹಿಂಗೆ ಹೋಗ್ತಾ ಇದೆ. ಹೋಗಿ ಕನೆಗೆ ಸಮುದ್ರ ಸೇರುತ್ತೆ. ಗಂಗೆ ಒಂದೇ ಅಲ್ಲ ಸೇರೋದು, ಇಂಥ ಬೇಕಾದಷ್ಟು ನದಿಗಳಿದೆ. ಯಮುನೆ ಇದೆ, ಬ್ರಹ್ಮಪುತ್ರ ನೋಡ್ಬೇಕು ನೀವು. ಆಸಾಮದಲ್ಲಿ ನೋಡಿದ್ರೆ ಎಷ್ಟೋ ಜನ ಹುಡುಗರು ಸಮುದ್ರ ನೋಡಿದವರು, ಹುಡುಗರು ಏ ಸಮುದ್ರ ಸಮುದ್ರ ಅಂತಿರ್ತಾರೆ ಅವ್ರು, ಹಂಗಿದೆ ಅದು. ಅಷ್ಟು ಅದ್ಭುತವಾದ ನದಿಗಳು ಇಷ್ಟು ಹೋಗಿ ಒಂದೇ ಸಮ ಸಮುದ್ರವನ್ನು ಸೇರಿದ್ರು ಕೂಡ ಒಂದು 6 ಇಂಚ್ ಎತ್ತರ ಆಗಲ್ಲ ಅದು. ಸತತವಾಗಿ ಬಾಷ್ಪೀಕರಣ ಆಗ್ತಾ ಇದೆ, ಉಗಿ ಆವಿ ಆಗ್ತಾ ಇದೆ, ಅದೇನು ನೀರು ಕಮ್ಮಿ ಆಯ್ತು ಅಂತ ಇಲ್ಲ. ಅದಕ್ಕೆ ಮರ್ಯಾದೆ, ಸಮುದ್ರ ಮರ್ಯಾದೆ ಅಂತ. ಅಷ್ಟು ನೀರು ಬಂದರೂ ಅಷ್ಟು ನೀರು ಹೋದ್ರೂ ಕೂಡ ತನ್ನ ಯಾವಾಗಲೂ ತನ್ನ ಮರ್ಯಾದೆಯನ್ನು ಕಾಪಾಡಿಕೊಂಡಿದೆಯಲ್ಲ. ಅದಕ್ಕೆ ಸುಖ ಬಂದಾಗ ಹಿಗ್ಗದೇ ಇರೋದನ್ನ, ದುಃಖ ಬಂದಾಗ ಕುಗ್ಗದೇ ಇರೋದನ್ನ ನಾನು ಸಮುದ್ರದಿಂದ ಕಲ್ತಿದ್ದೇನೆ. ಪತಂಗದಿಂದ ತುಂಬಾ ಕಲ್ತಿದ್ದೇನೆ. ಚಿಟ್ಟೆ ಹಾರ್ತಾ ಇತ್ತು, ಚೆನ್ನಾಗಿತ್ತು, ಅದು ಏನು ಆಕಾರ, ಏನ್ ಚಿಂತೆ, ಎಷ್ಟು ಮನಸ್ಸನ್ನು ಎಳಿತಾ ಇತ್ತು. ಅಲ್ಲೆಲ್ಲೋ ಬೆಂಕಿ ಕಾಣಿಸಿದ ತಕ್ಷಣ ಥಕ್ಕಂತ ಬೆಂಕಿ ಹೋಯಿತು, ಸತ್ತೋಯ್ತು. ಆಗನಿಸ್ತು ನನಗೆ, ನಮ್ಮ ಸ್ವಭಾವನೂ ಹಾಗೇ ಇದೆ, ಆಕರ್ಷಣೆಗಳಿಗೆ ಎಳ್ಕೊಂಡ್ಬಿಡುತ್ತೆ, ಆಕರ್ಷಣೆ ಬೆಂಕಿ ಇದ್ದ ಹಾಗೆ. ಆದ್ದರಿಂದ ಇಂದ್ರಿಯಗಳಿಂದ ಹುಷಾರಾಗಿರಬೇಕು ಅಂತ ನಾನು ಪತಂಗ ನೋಡಿ ಕಲ್ತಿದ್ದೇನೆ. ಇಲ್ಲದೆ ಹೋದರೆ ನಾನು ಪತಂಗದ ಹಾಗೆ ನನ್ನ ಆಸೆಗಳಿಗೆ, ಕಾಮಿತಗಳಿಗೆ ಸಿಕ್ಕು ಸುಟ್ಟು ಹೋಗ್ತೇನೆ, ಆಗಬಾರದು ಅಂತ ಕಲ್ತದ್ದು ಅಲ್ಲಿಂದ. ಜೇನು ಹುಳದಿಂದ ಕಲ್ತಿದ್ದೇನೆ. ಇಷ್ಟು ಚಂದದ ಮಾತಿದೆ ಜೇನು ಹುಳದ ಬಗ್ಗೆ ಬರೀತಾನೆ. ಜೇನು ಹುಳದ ಯಾಕೆ ನನಗೆ ಇಷ್ಟ ಆಗತ್ತೆ ಅಂತ ಹೇಳ್ತಾನೆ ಅಂದ್ರೆ, ಅವನು ಜೇನು ಹುಳ ನೋಡಿ ಹೂವನ್ನು ಆರಿಸ್ಕೊಳ್ಳುತ್ತೆ, ಹೂವಿಗೆ ಒಂಚೂರು ತೊಂದರೆ ಕೊಡಲ್ಲ, ಅದ್ರ ಬಣ್ಣ ತಕ್ಕೊಳ್ಳಲ್ಲ, ಏನು ಮಾಡಲ್ಲ, ದಳಗಳನ್ನು ಹರಿಯೋದಿಲ್ಲ, ನಿಧಾನ ಒಳಗೆ ಹೋಗಿ ಅದಕ್ಕೊಂಚೂರು ತೊಂದರೆ ಕೊಡೋದು ಹಾಗೆ ಮಧುವನ್ನು ಮಾತ್ರ ಹೀರ್ಕೊಳ್ಳುತ್ತೆ. ಹೂವಿಗೆ ಏನೂ ತೊಂದರೆ ಮಾಡಲ್ಲ, ಆದರೆ ಬರುವಾಗ ಕೃತಜ್ಞತೆಯಿಂದ ಬರ್ತದೆ.
ಬರೀ ಏನೋ ಕಳ್ತನ ಮಾಡ್ಕೊಂಡು ಮಧು ತಗೊಂಡ್ಬರೋದಲ್ಲ. ಮಧು ಕೊಟ್ಟಂತ ಹೂವಿಗೆ ಕೃತಜ್ಞತೆಯಿಂದ ಏನ್ ಮಾಡ್ತದೆ ಅಂದ್ರೆ ತನ್ನ ರೆಕ್ಕೆಗಳಿಗೆಲ್ಲ ಪರಾಗಕಣಗಳನ್ನು ಅಂಟಿಸ್ಕೊಂಡು ಬೇರೆ ಹೂವಿಗೆ ಹೋಗಿ ಪರಾಗಸ್ಪರ್ಶ ಮಾಡಿ ಅದು ಬೆಳೆಯೋದಕ್ಕೆ ಅನುಕೂಲ ಮಾಡಿಕೊಡುತ್ತೆ. ನೋಡಿ, ಅದು ಹೂವಿಗೆ ನೋವು ಮಾಡಲಾರ್ದೆ ಮಧುವನ್ನು ತಗೊಳ್ಳೋದು ಅಷ್ಟೇ ಅಲ್ಲ, ಕೃತಜ್ಞತೆಯಿಂದ ಪರಾಗಸ್ಪರ್ಶ ಮಾಡಿ ಗಿಡ ಬೆಳೆಯೋದಕ್ಕೆ ಅನುಕೂಲ ಮಾಡಿಕೊಡುತ್ತೆ. ಆದ್ರಿಂದ ಆ ಕೃತಜ್ಞತೆಯನ್ನ ಯಾರಿಗೂ ನೋವು ಮಾಡದೆ ಬದುಕುವಂತಹ ಕೆಲಸವನ್ನ, ಹಂಚಿಕೆಯನ್ನು ಹಂಚುವಂಥ ಕೆಲಸವನ್ನ ನಾನು ಕಲ್ಕೊಂಡೆ ಅಂತ ಹೇಳ್ತಾನೆ. ಆ ಕಥೆಯನ್ನು ಕೃಷ್ಣ ಉದ್ಧವನು ಹೇಳ್ತಾನೆ. ನೀನು ಗುರುಗಳನ್ನು ಹುಡುಕಕ್ಕೆ ಹೋಗಬೇಡ, ಕಣ್ ತೆಗೆದು ನೋಡು, ಸಾಕಷ್ಟು ಜನ ಸುತ್ತಮುತ್ತಲೇ ಇದ್ದಾರೆ, ಸಾಕಷ್ಟು ವಸ್ತುಗಳಿದ್ದಾವೆ, ಅವೆಲ್ಲವೂ ನಿನ್ನ ಗುರು ಆಗೋಕೆ ಸಾಧ್ಯ ಇದೆ. ಆ ಗುರು ಆದಾಗ ಈಗೇನು ಗುಣಗಳನ್ನು ಹೇಳ್ತಾರೋ ಸರ್ವಭೂತಾತ್ಮ ಭೂತಾತ್ಮ ಅದು ಬರ್ತದೆ ಅನ್ನೋ ಮಾತನ್ನು ಹೇಳ್ತಾನೆ.